ಎಲ್ರಿಗೂ ಶುಭೋದಯ. ರಾತ್ರಿ ಒಂದು ಗಂಟೆಗೆ ನಮ್ಮ ಕಲೀಗ್ಸ್ ಎಲ್ಲ ಬಂದು ನನ್ನನ್ನು ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ ಗೋಕರ್ಣಕ್ಕೆ. ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಬಿಂದಾಸ್ ಆಗಿದ್ದೀನಿ. ಆಫ್ಟರ್ ವೆರಿ ಲಾಂಗ್ ಟೈಮ್ ನಮ್ಮ ಕಲೀಗ್ಸ್ ಜೊತೆ ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ. ಎಲ್ಲ ಮೈಸೂರಿಂದ ಬರ್ತಾಯಿದ್ದಾರೆ. ಗಂಟೆ ಆಲ್ರೆಡಿ ಒನ್ ಓ ಕ್ಲಾಕ್ ಆಗಿದೆ ಮಿಡ್ ನೈಟು. ಒಂದು ಎರಡು ಗಂಟೆ ನಿದ್ದೆ ಮಾಡಿ ನಾನು ಸಹ ಸ್ವಲ್ಪ ಫ್ರೆಶ್ ಆಗಿ ಹೊರಟಿದ್ದೀನಿ. ಸೊ ಟೂ ಡೇಸು ನಾನು ಹೊರಗಡೆ ಓಡಾಡ್ತಾ ಇರ್ತೀನಿ, ಗೋಕರ್ಣ, ಹೊನ್ನಾವರ, ಮುರುಡೇಶ್ವರ ಈ ಕಡೆ. ಸೊ ಈ ಎರಡು ದಿನ ನನ್ನಲ್ಲಿ ಏನಾಯಿತು, ಹೇಗೆ, ಯಾವ ಪ್ಲೇಸಿಗೆ ಹೋಗಿ ಹೋಗ್ತಿದ್ದೀವಿ, ಪ್ರತಿಯೊಂದು ಒಂದು ಮೆಮೊರೀಸ್ನ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರ್ತೀನಿ. ಹಾಗೆ ನಮ್ಮ ಚಾನಲಿಗೆ ಯಾರಾದರೂ ಹೊಸಬ್ರು ಬಂದಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿ ಕಾಣೋ
ಟೋಟಲು ಈ ಟೂ ಡೇಸ್ ಟ್ರಿಪ್ಪಿಗೆ ಟೋಟಲ್ ನಾವು ಹೋಗ್ತಿರೋರು ಬಂದು ಟೋಟಲ್ ತರ್ಟೀನ್ ಮೆಂಬರ್ಸ್ ನಾವು ಹೋಗ್ತಾ ಇದ್ದೀವಿ. ದಿನ ಇಡೀ ಕೆಲಸ ಮಾಡಿಕೊಂಡು, ತಿಂಗಳಿಡೀ ಕೆಲಸ ಮಾಡಿಕೊಂಡು ಈ ವರ್ಕಿಂಗ್ ಸ್ಟ್ರೆಸ್ಸಲ್ಲಿ ಒಂದು ಚಿಕ್ಕ ರಿಲೀಫ್ ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ಲ್ಯಾನ್ ಮಾಡಿ ಒಂದು <laughs> ಎಂಟರ್ಟೈನ್ಮೆಂಟ್ ಕೂಡ ಅಂತಲೇ ಹೇಳ್ಬೋದು. ಹಾಗೆ ಒಂದು ಗುಡ್ ಮೆಮೊರೀಸ್ ಕ್ರಿಯೇಟ್ ಆಗುತ್ತೆ. ಯಾಕಂತಂದರೆ ನೆಕ್ಸ್ಟ್ ಇಯರ್ ಇದೇ ಟೈಮಲ್ಲಿ ನಾವು ಜೊತೆ ಕೆಲಸ ಮಾಡ್ತೀವೋ ಇಲ್ವೋ ಅಥವಾ ಒಟ್ಟಿಗೆ ಇರ್ತೀವೋ ಏನೂ ಹೇಳಲಿಕ್ಕಾಗೋದಿಲ್ಲ. ಸೊ ಪ್ರೆಸೆಂಟ್ ನಾವು ಏನು ಕಳೀತಾ ಇರ್ತೀವಿ ಅದ್ರ ಜೊತೆ ಖುಷಿಯಾಗಿರೋಣ ಅಂತ ಹೇಳ್ತಾ, ಸೊ ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ ರಾತ್ರಿ ಒಂದು ಗಂಟೆಗೆ. I think ಇವ್ರು ಬಂದ್ರು ಅಂತ ಅಂದ್ಕೊಳ್ತೀನಿ, ನೋಡೋಣ. ಹಾಯ್ ಹಾಯ್ ಹಲೋ
ಓ ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ.
ಆಹಾ ಹಾ ಹಾ, ಎಂತ ಅತಿಥಿ ಸತ್ಕಾರ ಥು. ಆಹಾ, ಎಂತ ಅತಿಥಿ ಸತ್ಕಾರ ಥು. ಆಹಾ, ಎಂತ ಅತಿಥಿ ಸ.
hi.
Hi, ಬನ್ನಿ ಬನ್ನಿ ಜನರೇ, ನಮಸ್ಕಾರ. ಬನ್ನಿ ಬನ್ನಿ ಜನರೇ, ನಮಸ್ಕಾರ. ಇವತ್ತು ಬನ್ನಿ. ಹೊಟ್ಟೆ ಉರ್ಸಮಲ್ಲಿ ಯಾಕೆ ಹಿಂಗಿದ್ಯಾ?
ಇದು ಇದು ಆಕ್ಚುಲಿ ಚೆನ್ನಾಗಿ.
ಫೈನಲಿ ರಾತ್ರಿ ಒಂದು ಗಂಟೆಗೆ ಹೊರಟವ್ರು ನಾವು. ಬೆಳಗಿನ ಜಾವ ಆರು ಆರು ಕಾಲಿಗೆ ನಾವು ಬಂದು ಉಡುಪಿಯ ಮರವಂತೆ ಬೀಚ್ ಅಂತ ಹೇಳಿದ್ರೆ ರೋಡ್ ಸೈಡ್ ಬೀಚ್ ಇದೆಯಲ್ಲ, ಆ ಬೀಚ್ ಹತ್ರ ಇದೀವಿ ಇವಾಗ. ನೋಡ್ತಾ ಇರ್ಬೋದು, ಸಖತ್ ಅಂತ ಹೇಳಿದ್ರೆ ಸಖತ್ತಾಗಿದೆ, ಸೂಪರ್. ಈ ಅರ್ಲಿ ಮಾರ್ನಿಂಗ್ ಇಂದ ನಾನು ನೋಡ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ಸಿಕ್ತು. ಸೊ ಸೂಪರ್ ಆಗಿದೆ. ಸೊ ಹೇಗಿದೆ ಅಂತ ನೀವು ಸ್ವಲ್ಪ ನೋಡಿ ಎಂಜಾಯ್ ಮಾಡಿ. ಹೇಗಿತ್ತು ಸರ್ ಬೀಚ್?
ಬೆಳಿಗ್ಗೆ ಎದ್ದಿದ ತಕ್ಷಣ
ಸೂಪರ್.
Congratulation brother.
ಆಗಿದೆಯಾ? ಎಕ್ಸ್ಪೆಕ್ಟ್ ಮಾಡಿದ್ರೆ ಇದು ಸಿಗ್ತದೆ ಅಂತ?
ಮಾರ್ನಿಂಗ್ ಮಾರ್ನಿಂಗ್ ಈ ತರ ಮಾರ್ನಿಂಗ್.
ಬೆಳಿಗ್ಗೆ ಬೆಳಿಗ್ಗೆ ಚಪ್ಪಲ್ ಬಿಡ್ತಿದ್ದೀರಲ್ಲ ಬೀಚಲ್ಲಿ, ಏನು ವಿಷಯ?
ಏನಾದ್ರು ಗಿಫ್ಟ್ ಬಿಟ್ಟೋಗೋಣ ಅಂತ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸರ್, ಬೆಳಿಗ್ಗೆ ಬೆಳಿಗ್ಗೆ ಬೀಚ್ ನೋಡಿ.
ಬೆಳಗ್ಗೆ ಓದ್ತಾ ಇದ್ರಲ್ಲ, ಇನ್ನು ಡೇ ಪೂರ್ತಿ ಹಿಂಗೆ ಇರಬೇಕು.
ನಮ್ಗೆಲ್ರಿಗೂ ನನ್ನ ಪರಿಚಯ ಎಲ್ಲರಿಗೂ ಇದೆ. ಸೊ ನಮ್ಮ ಜೊತೆ ಟೋಟಲ್ ಹದಿಮೂರು ಜನ ಇದ್ದಾರೆ ನನ್ನ ಕಲೀಗ್ಸು. ಪ್ರತಿಯೊಬ್ಬರ ಬಗ್ಗೆ ಇಂಟ್ರಡ್ಯೂಸ್ ನಿಮಗೆ ಮಾಡಿಸ್ಕೊಡ್ತೀನಿ, ಯಾರು ಹೇಗೆ, ಅವ್ರ ನೇಮ್ ಏನು, ಅವ್ರು ಎಲ್ಲಿಂದ ಬಂದಿದ್ದಾರೆ, ಏನು ಕೆಲಸ ಮಾಡ್ತಿದ್ದಾರೆ ಅಂತ. ವೀಕ್ಷಕರಿಗೆ ನಿಮ್ಮ ಒಂದು ಪರಿಚಯವನ್ನು ಮಾಡಿಕೊಡಿ. ಮೊದಲನೇದಾಗಿ ನಮ್ಮ ಮೇಡಮ್ನ ಕೇಳೋಣ. Madam.
Hi Ravi sir.
Hello sir.
ಮತ್ತೆ ಹಾಯ್ ಎಲ್ರಿಗೂ. ನನ್ನ ಪರಿಚಯ ಎಲ್ರಿಗೂ ಇದೆ ಅಂತ ಅನ್ಕೋತೀನಿ. ನನ್ನ ಹೆಸರು ತೇಜಸ್ವಿನಿ. ನಾನು ಮೈ ಪ್ಯಾಲೇಸ್ ಟೊಯೋಟಾದಲ್ಲಿ ಎಚ್ ಆರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇವ್ನು ನನ್ನ ಮಗ. ಹಾಯ್ ಮಾಡು ಪುಟ್ಟಣ. ಆಫ್ಟರ್ ಎ ಲಾಂಗ್ ಟೈಮ್ ನಮ್ಮ ಪ್ಲಾನ್ ಸಕ್ಸಸ್ ಆಗಿದೆ, ನಾವು ಟ್ರಿಪ್ ಹೊರಟಿದ್ದೀವಿ.
ಹೇಳಿ.
ನನ್ನ ನೇಮ್ ಬಂದು ಪಲ್ಲವಿ ಅಂತ.
ಹಾ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ
ಹೇಳಿ.
ನನ್ನ ನೇಮ್ ಬಂದು ಪಲ್ಲವಿ ಅಂತ.
ಹಾ.
ಸೊ ನಾನು ತೇಗದ ನಾಡು ಹುಣಸೂರಿಂದ ಬಂದಿದ್ದೀನಿ.
ಹಾ.
ಪ್ಯಾಲೇಸ್ ಟೊಯೋಟಾದಲ್ಲಿ ಎಚ್ ಆರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ಸೊ ಈ ಕೊಲೀಗ್ಸ್ ಜೊತೆ ಟೂ ಡೇಸ್ ಎಂಜಾಯ್ ಮಾಡೋಣ ಅಂತ ಎಲ್ಲ ಸ್ಟ್ರೆಸ್ ಬಿಟ್ಟು ಬಂದಿದ್ದೀನಿ.
ಹೌದಾ? Thank you, thank.
Hi Ravi sir.
Hello.
My name is Suhas.
ಹಾ.
ನಾನು ಮೈಸೂರಲ್ಲಿ ಹುಟ್ಟಿ ಬೆಳೆದಿದ್ದು.
ಹಾಂ.
ನಾನು ಪ್ಯಾಲೇಸ್ ಟೊಯೋಟಾದಲ್ಲಿ ಎಚ್ ಆರ್ ಆಗಿ ಕೆಲಸ ಮಾಡ್ತಿದ್ದೇನೆ.
ಓಕೆ.
ನಾನು ಶಿಲ್ಪಾ, ನಾನು ಪ್ಯಾಲೇಸ್ ಟೊಯೋಟಾದಲ್ಲಿ ಎಚ್ ಆರ್.
ಕ್ಯಾಂಡಿಡೇಟ್ ಅಂತ ಹಿಂಸೆ ಕೊಟ್ಟು.
ಹಾಂ.
ನನ್ನ ಹೆಸರು ಉಮಾ, ನಾನು ಮಂಡ್ಯದ ಹೆಣ್ಣು.
ಹಾಂ.
ಮಂಡ್ಯ ಪ್ಯಾಲೇಸ್ ಟೊಯೋಟಾದಲ್ಲಿ C R cum H R ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಹಲೋ, ನಾನು ತನುಜಾ, ಮೈಸೂರು ಮೈಸೂರು ಬ್ರಾಂಚಲ್ಲಿ ಎಚ್ ಆರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಪ್ಯಾಲೇಸ್ ಟೊಯೋಟಾದಲ್ಲಿ ಎಚ್ ಆರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
Okay, thank you.
Hi, ನಾನು ಅನುಶ್ರೀ, ನಮ್ದು ಮೈಸೂರು, ಪ್ಯಾಲೇಸ್ ಟೊಯೋಟಾದಲ್ಲಿ ಸರ್ವಿಸ್.
ಕೆ ಆರ್ ನಗರ, ಕೆ ಆರ್ ನಗರದದ್ದು.
ಓಕೆ.
ನನ್ನ ಹೆಸರು ರಂಜಿತ್ ಅಂತ. ನಾನು ಮಡಿಕೇರಿಯಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
ಹಾಂ.
Rolling action. Hi, ನಾನು ಧನುಷ್ ಯಾದವ್ ಅಂತ. ನಾನು ಪ್ರಾಪರ್ ಮೈಸೂರು, ಮೈಸೂರಲ್ಲೇ ಹುಟ್ಟಿ ಬೆಳೆದಿರಲ್ಲ. ಇವಾಗ ಇವ್ರ ಜೊತೆ ಟ್ರಿಪ್ ಹೋಗೋಣ ಬಾ ಅಂದ್ರು, ಬಾಯ್ ಎತ್ಕೊಂಡ್ ಬರ್ತಾ ಇದ್ದೀನಿ.
ಹ್ಞೂ.
ಹಾಯ್, ನಾನು ನಿರೀಕ್ಷಿತ್ ಅಂತ ಹೇಳಿ. ಮನೆ ಬಡಪ್ ಎಲ್ಲ ಕೂರ್ಗೆ. ಸೊ ಪ್ರೆಸೆಂಟ್ಲಿ ಈಗ trip ಹೋಗ್ತಾ ಇದೀವಿ ಆ್ಯಂಡ್ ಪ್ಯಾಲೇಸ್ ಟೊಯೋಟಾದಲ್ಲಿ ಹೆಚ್ಚಾಗಿ ವರ್ಕ್ ಮಾಡ್ತಾ ಇದ್ದೀವಿ.
Thank you, thank you Nirikshit.
Hi, ನಮಸ್ತೆ. ನನ್ನ ಹೆಸರು ಶ್ರೀಧರ್ ಅಂತ. ಹುಣಸೂರಲ್ಲಿ ನಾನು ಹುಟ್ಟು ಬೆಳೆದಿರೋದು. ಈಗ ಹುಣಸೂರು ಪ್ಯಾಲೇಸ್ ವರ್ಕ್ ಮಾಡ್ತಾ ಇದ್ದೀನಿ.
Okay, thank you, thank you. ಕೊನೆಯದಾಗಿ ನನ್ನ ಒಂದು ಚಿಕ್ಕ ಇಂಟ್ರೊಡಕ್ಷನ್. ನಾನು ನಿಮ್ಮ ರವಿ ಮಡಿಕಿ. ಸೊ ನಮ್ಮ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಅಪ್ಪ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿ ಕಾಣೋ.
ಫೈನಲಿ ಹತ್ತು ಗಂಟೆಗೆ ನಾವು ಬಂದು ಗೋಕರ್ಣ ತಲುಪಿದ್ದೀವಿ. ಇಲ್ಲಿ ಫ್ರೆಶ್ ಆಗಿ ಇವಾಗ ಸ್ನಾನ ಎಲ್ಲ ಮಾಡಿ, ಇಲ್ಲಿ ಸ್ನಾನದ ಗೃಹ ಕೂಡ ಇದೆ. ನೀವೇನಾದರೂ ದೂರದಿಂದ ಬಂದವರು ಇಲ್ಲಿ ಫ್ರೆಶ್ ಆಗಿ ಸ್ನಾನ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೊರಡ್ಬೋದು. ಎಲ್ಲ ತುಂಬ ಶಬರಿಮಲೆಗೆ ಹೋಗೋರು, ಹಾಗೆ ತುಂಬ ಭಕ್ತಾದಿಗಳೆಲ್ಲ ಬಂದು ಸ್ನಾನ ಮಾಡಿ ಟೆಂಪಲಿಗೆ ಹೋಗ್ತಾರೆ. ಸೊ ಈಗ ದೇವ್ರ ಹತ್ರ ದರ್ಶನ ಮಾಡಿಕೊಂಡು, ದೇವರೇ ಕಾಪಾಡಪ್ಪ, ಜೊತೆಲಿರೋರ್ನ ಎಲ್ಲರನ್ನ ಖುಷಿಯಾಗಿಟ್ಟಿರಪ್ಪ, ಹಾಗೆ ವಿಡಿಯೋ ನೋಡ್ತಿರೋರ್ನು ಕೂಡ ಅಂತ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ. ಇವತ್ತು ನಮ್ಮ ಜೊತೆಗೆ ನಮ್ಮ ಎಚ್ ಆರ್ ಎಮ್ ಅವರ ಮಗ ಅಪ್ಪಣ, ಅಪ್ಪಣ ಅಲ್ಲ, ಹಾಂ ಅಪ್ಪಣ್ಣ, ಅಪ್ಪಣ್ಣ ನಮ್ಮ ಜೊತೆಗೆ ಇದ್ದಾನೆ. ಸೊ ಇವನು ಕೂಡ ನಮ್ಮ ಜೊತೆ ಟೆಂಪಲಲ್ಲಿ ದೇವರ ದರ್ಶನಕ್ಕೆ ಬರ್ತಿದ್ದಾನಲ್ಲೇನೋ? ಹೌದು ಅಂತ ಹೇಳು, ಹಾಂ ಅಂತ ಹೇಳು. ಓಂ ನಮಃ ಶಿವಾಯ. ಆಫ್ಟರ್ ಟೆಂಪಲ್ ಎಲ್ಲ ರನ್ ಮಾಡಿ ಟೆಂಪಲಲ್ಲಿ ಪ್ರಸಾದ ತಗೊಂಡಾದ್ಮೇಲೆ ನಾವು ಟಿ ಟಿಲ್ ಜರ್ನಿ. ಸೊ ಎಲ್ಲರೂ ಕರೋಕೆ ಹಾಕೊಂಡು ಸಾಂಗ್ ಹೇಳ್ತಿದ್ದಾರೆ. ಸೊ ಒಂದು ಡಿಫ್ರೆಂಟ್ ಫೀಲ್ ಅಂತ ಹೇಳ್ಬೋದು. ಸೊ ಸಾಂಗ್ ಹೇಳೋದು ನೀವು ಸ್ವಲ್ಪ ಕೇಳಿ, ಫುಲ್ ಎಲ್ಲರೂ ಜಾಲಿ ಮೂಡಲ್ಲಿದ್ದಾರೆ.
ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂತ ನೂರು ಕಹಿ ಇರಲಿ ನನಗಾಗಿ, ಕಾಯುವೆನು ಕೊನೆವರೆಗೂ ಕಣ್ಣಾಗಿ.
ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು.
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಸಂಜೆ ನಾಲ್ಕು ಗಂಟೆಗೆ ನಾವು ತಲುಪಿದ್ದು ಬಂದು ಅಲೆಕ್ಸಾ ಬೀಚ್ ರೆಸಾರ್ಟ್ ಅಂತ ಹೇಳ್ಬಿಟ್ಟು. ಈ ರೆಸಾರ್ಟ್ ಬಂದು ಕುಮಟಾ ಹತ್ರ ಆ್ಯಕ್ಚುಲಿ ಬರ್ತದೆ. ಇಲ್ಲಿ ನಾವು ಒನ್ ಡೇ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ, let's go to Alexa beach resort. ಎಂಡಿಂಗಲ್ಲಿ ಒಂದು ಚಿಕ್ಕ ಸರ್ಪ್ರೈಸ್ ಕಾದಿದೆ. ನಮ್ಮ ಒಟ್ಟಿಗೆ ವರ್ಕ್ ಮಾಡೋ ಕಲೀಗ್ದೊಬ್ರದ್ದು ಬರ್ಡೇ ಪಾರ್ಟಿ ಇದೆ. ಸೊ ಈ ಟ್ರಿಪ್ಪಲ್ಲಿ ನಾವು ಒಂದು ಬೆಸ್ಟ್ ಮೆಮೊರೀಸ್ ನಮ್ಮ ಧನು ಬೈದು birthday. Happy birthday bro.
Thank you, thank you so much.
ಎಲ್ಲ ನಮ್ಮ ವೀಕ್ಷಕರು ಕಮೆಂಟ್ ಮುಖಾಂತರ ನಮ್ಮ ಬಯ್ಯನಿಗೆ ಬರ್ತ್ಡೇ ವಿಶೇಷ ಮಾಡಬೇಕು. ಹನ್ನೆರಡು.
Thank you, thank you.
ಆಯ್ತಾ?
Birthday to you, happy birthday to you, happy birthday to you, happy birthday to you.
That's a good.
So ಬೆಳಗಿಂದ ನೋಡಿದ್ರಲ್ಲ ನಮ್ಮ ಡೇ ಒನ್ ಹೇಗಿತ್ತು, let's go Gokarna ಟ್ರಿಪ್ದು. So ಡೇದು ಎಂಡ್ ಸೆಷನ್ ಗಂಟ ರೀಚ್ ಆಗಿದ್ದೀವಿ ನಾವು.